ಶರಣರ ಅನುಭಾವದ ನುಡಿಗಳು ಕನ್ನಡ ಸಾಹಿತ್ಯದ ಒಡವೆಗಳು. ಅನುಭಾವದ ನುಡಿಗಳು ಸಾಹಿತ್ಯದ ಒಡವೆಗಳು. ಅಂತಹ ಬೆಲೆಬಾಳುವ ಒಡವೆಗಳ ಒಡೆಯರಾಗಿದ್ದರೂ ಕೂಡ ನಮ್ಮರಿವಿಗೆ ಬಾರದಂತೆ ನಾವು ಬಡವರಾಗಿದ್ದೇವೆ. ಅನುಭಾವದ ಒಡವೆಗಳ ಒಡೆಯರಾಗಬೇಕಾದವರು ಬಡವರಾಗಿದ್ದೇವೆ. ವಚನಗಳು ಮನುಕುಲದ ಮಹಾಮಂತ್ರಗಳು, ಮಹಾಮಂತ್ರಗಳು. ವಚನ ಸಂವಿಧಾನ ಮನುಕುಲದ ಜೀವನ ಸಂವಿಧಾನ. ಶರಣರು ತಮ್ಮ ಬದುಕು ಬರಹಗಳನ್ನೇ ವಚನಗಳಲ್ಲಿ ಸೆರೆಹಿಡಿದರು. ಅನಂತಕಾಲ ವಚನ ರಾಶಿಯನ್ನ ನಮ್ಮ ಮುಂದೆ ಶರಣರು ಸಿದ್ಧಗೊಳಿಸಿದರು. ವಚನಗಳನ್ನೇ ನಮ್ಮ ಮುಂದೆ ಎಡೆಮಾಡಿಕೊಟ್ಟಿರುವ ಬಸವ ಪರಂಪರೆಯ ಎಲ್ಲ ಶರಣ ಸಂಕುಲ ಹಗಲು ರಾತ್ರಿ ಎನ್ನದೆ ಶ್ರಮವಹಿಸಿ ನಮ್ಮ ಮುಂದೆ ಎಡೆ ಮಾಡಿದೆ. ಈ ದಿನ ಚಿಂತನೆಗಾಗಿ ಒಂದು ವಚನವನ್ನು ನಾವೆಲ್ಲ ನೋಡೋಣ. ಎಲ್ಲ ಶರಣರು ವಚನಗಳ ಅಂಕಿತವನ್ನು ತಮಗೆ ಇಷ್ಟವಾದ ಪದವನ್ನು ಬಳಸಿ ಇಟ್ಕೊಂಡ್ರು. ದಾಶಿಮಯ್ಯ ರಾಮನಾಥ ಅಂದ, ಅಲ್ಲಮ ಗುಹೇಶ್ವರ ಅಂದ. ಆದರೆ ಅಂಬಿಗರ ಚೌಡಯ್ಯ ತನ್ನ ಹೆಸರನ್ನೇ ಇಟ್ಕೊಂಡ. ಅಂಬಿಗರ ಚೌಡಯ್ಯ ತನ್ನ ಹೆಸರನ್ನು ಬಳಸಿಕೊಂಡ. ಅದರಲ್ಲೂ ಆತ ನೇರ, ದಿಟ್ಟ, ಆಡಬೇಕಾದದ್ದನ್ನು ಆಡಿ ಬಿಡುವವ. ಅಂತಹ ನಿಜ ನಿಜದ ನಗಾರಿ ಅಂಬಿಗರ ಚೌಡಯ್ಯ ಒಂದು ವಚನವನ್ನು ಸಾದರಪಡಿಸ್ತಾನೆ. ನಾವೆಲ್ಲ ನೋಡಬೇಕು ಆ ವಚನಗಳನ್ನು. ಬಸವ ಸ್ಮರಣೆಯೇ ಮಂತ್ರವಾಗಲಿ, ಬಸವ ನುಡಿಗಳೇ ನಮ್ಮ ಒಡವೆಗಳಾಗಲಿ, ನಮ್ಮ ಮನೆಯೇ ಬಸವ ಮನೆಯಾಗಲಿ.
ಅಂದಾಗ ವಚನ ನಮಗ ಪಚನ ಆಗತ್ತೆ. ಆತ ಹೇಳ್ತಾನೆ, ದೇಹಾರವ ಮಾಡುವ ಅಣ್ಣಗಳಿರ, ದೇಹಾರವ ಮಾಡುವ ಅಣ್ಣಗಳಿರ, ಒಂದು ತುತ್ತು ಆಹಾರವ ನಿಕ್ಕಿರೆ, ದೇಹಾರಕ್ಕೆ ಆಹಾರವೇ ನಿಚ್ಚನಿಕೆ, ದೇಹಾರಕ್ಕೆ ಆಹಾರವೇ ನಿಚ್ಚನಿಕೆ, ದೇಹಾರವ ಮಾಡುತ್ತ ಆಹಾರವ ನಿಕ್ಕದಿದ್ದಡೆ ಆಹಾರನಿಲ್ಲನೆಂದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಇಲ್ಲೂ ಎರಡು ಮುಖ್ಯವಾದ ವಿಷಯಗಳು. ತೋರುವುದೆಲ್ಲವೂ ಭಗವಂತನ ಪ್ರಸಾದವೆಂದು ಭಾವಿಸಿಕೊಂಡು ಬದುಕುವುದು ಮಾನವನ ಮುಖ್ಯ ಕರ್ತವ್ಯ. ಈ ಜಗತ್ತಿನಲ್ಲಿ, ಈ ವಿಶ್ವದಲ್ಲಿ ನನ್ನದೆನ್ನುವುದೇನಿದೆ? ಅವರಿವರ ಹೆಗಲೇರಿ ಬೆಳೆದವರೇ ನಾವೆಲ್ಲ, ನನ್ನದೆನ್ನುವುದೇನೋ ಈ ವಿಶ್ವಚರಿತೆಯಲ್ಲಿ. ನನ್ನದಿದು ನಾ ಬರೆದೆ ಎನ್ನುವ ಅಮಲೇರಿದರೆ, ಎರಡು ಸಾಲು ಬರೆದಿರ್ತೀವಿ ನಾವು. ಆ ಪುಸ್ತಕದ ಹೆಡ್ಡಿಂಗ್ಕಿಂತ ನಮ್ಮದ ಹೆಸರು ದ್ವಾಡದಿರ್ತೈತೆ ಒಂದೊಂದು ಸಲ, ಏನ್ರಿ ಅದ ಹೆಸರಿರ್ತದೆ. ಕವಿ ಹೇಳ್ತಾನ, ನನ್ನದಿದು ನಾ ಬರೆದೆ ಎನ್ನುವ ಅಮಲೇರಿದರೆ, ಪಾತಾಳದೊಳು ಬಿದ್ದೆ ನೀ ಮೇರು ಇಂದ, ಅದು ಯಾರದೋ ಪದಪುಂಜ. ನೀನೇನು ಬರೆದಿಯಲ್ಲ ಅದ ನಿಂದಲ್ಲ, ಅದು ಯಾರದೋ ಪದಪುಂಜ. ನನ್ನದಿದು ನಾ ಬರೆದೆ. ಅವನ ಮುಂದೋಗಿ ಹೇಳ್ತಾನ, ಹೊಳೆವ ಮೂಗುತಿ ಅವನು, ನೀನು ಸೋರುವ ಮೂಗು. ಚಂದಿಲ್ಲ? ನೀನು ಸೋರುವ ಮೂಗು ಹೊಳೆವ ಮೂಗುತಿಯವನು. ಸೋರುವ ಮೂಗಂದ್ರೆ ಏನು ಗೊತ್ತಾಯ್ತೇನು? ಬರೀ ಸಮಸ್ಯೆ, ಬರೀ ಸಮಸ್ಯೆ, ಬರೀ ಸಮಸ್ಯೆ. ಸಣ್ಣನೂ ದೊಡ್ಡ ಸಮಸ್ಯೆ ಮಾಡ್ಕೊಳ್ಳೋದು, ದೊಡ್ಡನೂ ದೊಡ್ಡ ಸಮಸ್ಯೆ ಮಾಡ್ಕೊಳ್ಳೋದು, ಬರೇ ಸಮಸ್ಯೆ. ಹೌದಾ? ಒಂದು ತಲೆಗೆ ನೂರು ಟೋಪಿಗಳೇಕೆ? ತಲೆ ಒಂದು ಟೋಪಿಗಳು ನೂರೇಕೆ? ಕಾಲೆರಡು ಸಾವಿರ ಮೆಟ್ಟುಗಳು ಬೇಕೇ? ಏನ್ರಿ, ಯಾರಿಗೆ ಇದ್ದಿದ್ದಿಲ್ಲ? ಸಾವಿರ ಸಾವಿರಿದ್ದು ಸ್ಲೀಪರ್ ಏನ್ರವ?
ಹಾಂ, ಮಾನ ಮುಚ್ಚುವ ಮೈಗೆ ತುಂಡು ಬಟ್ಟೆ ಸಾಕಲ್ಲವೇ? ಮಾನ ಮುಚ್ಚಲು ಎಷ್ಟು ಬೇಕು? ಅವರ ನೀವು ಅದಿರಿ, ತಿಂಗಳದಾಗ ಮೂವತ್ತು ದಿನ ಅದ ಅಂತ ತಿಳ್ಕೊಳ್ರಿ. ನಿಮಗೆ ಎಷ್ಟು ಬೇಕು ಸೀರೆ? ಮೂವತ್ತು ಸಾಕ. ನಾ ಅತಿ ಹೆಚ್ಚು ಹೇಳಿನಿ ಇದನ್ನು. ಬಹುಶಃ ನಿಮ್ಗೆ ಅಣ್ಣಂದ್ರೆ ನಮ್ಮನ್ನು ಬೈದ್ಬೋದು, ಯಾಕಂದ್ರೆ ಇಪ್ಪತ್ತಿದ್ದವ್ರು ಇನ್ನು ಹತ್ತು ಕೇಳಿದ್ರಂದ್ರೆ. ಹ್ಞೂ ಹಾಂ, ಮೂವತ್ತು ಸಾಕಲ್ಲೇನು? ಮೂವತ್ತು ಸಾಕಲ್ಲೇನು? ಹೌದಲ್ಲಮ್ಮ, ಸಾಕಲ್ಲೇನು? ಒಂದು ತಲೆಗೆ ಒಂದು ಟೊಪಿಗೆ ಸಾಕಲ್ಲ, ಅಥವಾ ಎರಡು ಸಾಕಲ್ಲ? ಒಂದು ಹಾಕೊಳ್ಳಕ ಒಂದು ಹಾಕಾಕ ಸಾಕಲ್ಲ? ಯಾಕೆ ಬೇಕು? ಯಾಕೆ ಕವಿ ಕೇಳ್ತಾನೆ, ಯಾಕೆ ಬೇಕು? ನೀನು ಸೋರುವ ಮೂಗು ಹೊಳೆವ ಮೂಗುತಿಯವನು. ಎಲ್ಲವೂ ಅವನದದ, ತೋರುವುದೆಲ್ಲವೂ ಭಗವಂತನ ಪ್ರಸಾದ.